Hi guys, welcome back to my channel. ಈ ವಿಡಿಯೋ ನೋಡೋಕ್ಕೆ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾನು ವ್ಲಾಗ್ ಮಾಡಿ ತುಂಬ ದಿನ ಆಗಿತ್ತು, because ನಾನು ಟ್ರಿಪ್ಪಲ್ಲಿದ್ದೆ. ಸೊ ಈಗ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ ಅದನ್ನು. ಸೊ ಗಾಯ್ಸ್, ನಾವು ಎಲ್ಲೆಲ್ಲಿಗೆ ಹೋಗಿದ್ವಿ, ಎಷ್ಟು ಎಂಜಾಯ್ ಮಾಡಿದ್ವಿ, ಅದನ್ನೆಲ್ಲ ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಇದ್ದೀನಿ. ಫಸ್ಟು ನಾವು ಸುಮಾರು ಒಂದು 2-3 ಪ್ಲೇಸು ಚಿಕ್ಕಮಗಳೂರು ಆಚೆ ಈಚೆ ಎಲ್ಲ ನೋಡಿಕೊಂಡು ಗೋವಾ ಕಡೆ ಹೋದ್ವಿ ಸೀದಾ. ಗೋವಾಗೆ ಹೋದ್ಮೇಲಂತೂ ಏನೋ ಯಾಕೆ ಗಂಡು ಮಕ್ಕಳೆಲ್ಲ ಅಷ್ಟು ಗೋವಾ ಗೋವಾ ಅಂತೆಲ್ಲ ಅಂತಾರೆ ಅನ್ನೋದು ಅಲ್ಲಿಗೆ ಹೋಗಿ ನಾವು ಎಂಜಾಯ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನನಗೂ ಅರ್ಥ ಆಗಿದ್ದು. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಬಟ್ ನಾವು ಅಲ್ಲಿ ಗೋವಾಗೆ ಹೋದ್ಮೇಲೆ ಫಸ್ಟು ರೂಮ್ ಮಾಡಿ ರೆಸಾರ್ಟಲ್ಲಿ ನಾವು ಬೀಚಲ್ಲಿ ಎಂಜಾಯ್ ಮಾಡೋದಕ್ಕಿಂತ ಸ್ವಿಮ್ಮಿಂಗ್ ಪೂಲಲ್ಲೇ ತುಂಬ ಎಂಜಾಯ್ ಮಾಡಿದ್ವಿ. ಫಸ್ಟು ನಾವು ಬಾಗಾ ಬೀಚಿಗೆ ಹೋದ್ವಿ. ಬಾಗಾ ಬೀಚ್ ಒಂದೇ ಹೋಗಿದ್ದು. ಅಲ್ಲಿ ಹೋದ್ಮೇಲೆ ಥರ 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 ಆಫರ್ಗಳು, ಈ ಥರ ಹೇರ್ ಸ್ಟೈಲ್ ಮಾಡ್ಕೊಳ್ಳೋದಿರ್ಬೋದು, ಫುಟ್ ಮಸಾಜ್ ಇರ್ಬೋದು, ಹೆಡ್ ಮಸಾಜ್ ಇರ್ಬೋದು, ಬಾಡಿ ಮಸಾಜ್ ಇರ್ಬೋದು, ಆಮೇಲೆ ಟ್ಯಾಟೂ ಹಾಕಿಸ್ಕೊಳೋದಿರ್ಬೋದು, ಟೆಂಪ್ರವರಿ ಟ್ಯಾಟೂ, ಪರ್ಮನೆಂಟ್ ಟ್ಯಾಟೂ ಇದೆಲ್ಲ ಇರ್ಬೋದು. ತುಂಬ ಚೆನ್ನಾಗಿತ್ತು. ಅಲ್ಲಿ ಹೋದ್ಮೇಲೆ ನಿಜವಾಗ್ಲೂ ನಮಗೆ ಅಷ್ಟು ಖುಷಿ ಆಗ್ತಾಯಿತ್ತು ಅಂದರೆ ಇನ್ನು ಸಿಂಗಲ್ಲಾಗಿ ಬರುವಂಥ ಗಂಡು ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೆ ಪ್ರತಿಯೊಬ್ಬರ ಬಾಯಲ್ಲೂ ಹೇಳ್ತಾರೆ, ನಾನು ಗೋವಾಗೆ ಹೋಗಬೇಕು, ಚೆನ್ನಾಗಿ ಎಂಜಾಯ್ ಮಾಡಬೇಕು ಅಂತ. Because ಎಲ್ಲರೂ ಅಲ್ಲಿ ಒಂದೇ ಥರ ಇರ್ತಾರೆ, ಅವರು ಇವರು ಅಂತೆಲ್ಲ ಏನಿಲ್ಲ. ಚೆನ್ನಾಗಿ ಕುಡಿಯೋಷ್ಟು ಕುಡಿತಾರೆ, ಎಂಜಾಯ್ ಮಾಡ್ತಾರೆ, ನೀರಲ್ಲಿ ಆಟ ಆಡ್ತಾರೆ, ಕ್ರೂಸರ್ಗಳಿಗೆ ಹೋಗ್ತಾರೆ, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ನಾವು ಒಂದಷ್ಟು ಹೇರ್ ಸ್ಟೈಲ್ ಮಾಡಿಕೊಂಡು, ಒಂದಷ್ಟು ಸ್ನ್ಯಾಕ್ಸು ಅದೆಲ್ಲ ತಿಂದ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು, ಸಿಕ್ಕಾಪಟ್ಟೆ ಬಿಸಿಲಿತ್ತು ಮಾತ್ರ, ಒಂದಷ್ಟು ರೆಸ್ಟ್ ಮಾಡಿ ಅಲ್ಲಿಂದ ನಾವು ರೂಮಿಗೆ ಹೋದ್ವಿ. ಅವರೆಲ್ಲ ಗಂಡಸ್ರುಗಳು ಅವ್ರವ್ರ ಪಾರ್ಟಿ ಮಾಡ್ಕೊತಾಯಿದ್ರು. ನಾವು ಸಿಂಪಲ್ಲಾಗಿ ಅದು ಇದು ತಿನ್ನೋದು ಆ ಥರ ಮಾಡ್ಕೊತಾಯಿದ್ವಿ. ಆಮೇಲೆ ನಾನೊಂದು ಟ್ಯಾಟೂ ಹಾಕಿಸ್ಕೊಂಡೆ. ನಿಜವಾಗ್ಲೂ ನಾನೊಂದು ಟ್ಯಾಟೂ ಹಾಕಿಸ್ಕೋಬೇಕು ಅಂತ ಇದ್ದೀನಿ. ಬಟ್ ಅದು ಹೆಂಗಿರುತ್ತೆ ಏನು ಅಂತ ನಾನು ಟೆಂಪ್ರವರಿ ಟ್ಯಾಟೂ ಹಾಕಿಸ್ಕೊಂಡೆ. ಚೆನ್ನಾಗಿ ಕಾಣ್ತಿತ್ತು, ಬಟ್ ನೋವೇನಾಗಲಿಲ್ಲ. ಬಟ್ ಪರ್ಮನೆಂಟ್ ಟ್ಯಾಟೂಲಿ ನೋವಾಗುತ್ತೆ, ಬೇಡ ಅಂತ ಹೇಳ್ತಾಯಿದ್ರು. ಸೊ ಗಾಯ್ಸ್, ನಾವು ಬೀಚು ಎಲ್ಲ ಮುಗಿಸ್ಕೊಂಡು ಊಟ ಏನೂ ಮಾಡೋಕ್ಕೋಗಲಿಲ್ಲ, ಅಲ್ಲೇ ಲೈಟಾಗಿ ಅದು ಇದು ಅಂತ ತಿಂದಿದ್ವಿ. ಅದಾದಮೇಲೆ ನಾವು ರೂಮಿಗೆ ಹೋದ್ವಿ. ರೂಮಿಗೆ ಹೋಗಿ ಅಲ್ಲಿಂದ ಫ್ರೆಶಪ್ ಆಗಿ ಕ್ರೂಸರ್ ಬುಕ್ ಮಾಡ್ಕೊಂಡಿದ್ವಿ. ಅಲ್ಲಿಗೆ ನಮಗೆ ಪಿಕಪ್ಪಿಗೆ ಒಂದು 6 ಗಂಟೆ ಹೊತ್ತಿಗೆ ಬರ್ತೀವಿ ಅಂತ ಹೇಳಿದರು. ಸೊ ಎಲ್ಲರೂ ಗೋವಾಗೆ ಬಂದಮೇಲೆ ಗೋವಾ ಬಟ್ಟೆ ಹಾಕೊಳ್ಳಿಲ್ಲ ಅಂದರೆ ಹಿಂಗೆ, ಅದಕ್ಕೆ ನಾವೆಲ್ಲರೂ 6 ಜನನೂ ಗೋವಾದಲ್ಲೇ ಬಟ್ಟೆ ತೊಗೊಂಡು ಅಲ್ಲೇನ ಹಾಕ್ಕೊಂಡ್ವಿ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಎಲ್ಲರಿಗೂ. ಅಲ್ಲಿ ಎಲ್ಲಿ ಹೋಗಿರ್ತೀವೋ ಅಲ್ಲಿ ಅದೇ ಥರ ಇರಬೇಕು ಅನ್ನೋದು ಎಲ್ಲರಿಗೂ ಇರುತ್ತೆ. ಬಟ್ ಇದ್ದರೂ ಚೆನ್ನಾಗೂ ಕಾಣುತ್ತೆ. ಅದರಲ್ಲೂ ನಮ್ಗೆ ಗೊತ್ತಿಲ್ಲದೆ ಇರೋ ಊರಲ್ಲಿ ನಾವು ಹೆಂಗೆ ಬೇಕಾದರೂ ಇರ್ಬೋದು. ಸೊ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ತೀನಿ. ಸೊ ನಮ್ಮ ಪಿಕಪ್ ಮಾಡೋಕ್ಕೆ ವ್ಯಾನ್ ಬಂತು, ನಾವು ಹೋದ್ವಿ. ಪಾಪ ನಮ್ಮ ಗುಂಡಣ್ಣ ಮಲ್ಕೊಬಿಟ್ಟಿತ್ತು, ಅವ್ನಿಗೆ ಬೆಳಗ್ಗೆ ಎಲ್ಲ ಬಿಸಿಲಲ್ಲಿ ಓಡಾಡಿ ಸಾಕಾಗ್ಬಿಟ್ಟಿತ್ತು. ಅವನು ಚೆನ್ನಾಗಿ ಎಂಜಾಯ್ ಮಾಡ್ದ, ಆಟ ಆಡ್ದ. ಸ್ವಿಮ್ಮಿಂಗ್ ಪೂಲಲ್ಲಂತೂ ತುಂಬ ಚೆನ್ನಾಗಿ ಆಟ ಆಡ್ದ.
ನಾವು ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಬಟ್ ಇನ್ನೊಂದೇನೆಂದರೆ ನಾವು ಮ್ಯಾಚಿಂಗ್ ಮ್ಯಾಚಿಂಗ್ ಸೆಟ್ಟೆಲ್ಲ ತೊಗೊಂಡಿದ್ವಿ. ಅದಾದಮೇಲೆ ಕ್ವೀಸರ್ಗೆ ಹೋದ್ವಿ. ಬಟ್ ಕ್ವೀಸರ್ಗೆ ಹೋದ್ಮೇಲೆ ಒಂದೊಳ್ಳೆ ಡ್ಯಾನ್ಸ್ ಮಾಡಿದಿದ್ರೆ ಹೆಂಗೆ, ಅದು ಒಂದು ಆಪರ್ಚುನಿಟಿ ಸಿಕ್ತು ನಮಗೆ. ನಾವು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದೀವಿ ನೀವೇ ನೋಡಿ, ನೋಡ್ಬಿಟ್ಟು ಎಷ್ಟು ಚೆನ್ನಾಗಿ ಮಾಡಿದ್ದೀವಿ ಅಂತ ಕಮೆಂಟ್ ಮಾಡಿ.
Come on now, jump for the left,
Jump for the right. Jump for the left.
Jump for the right. Everybody, jump for the left, jump for the right, jump for the left, jump for the right.
Now clap and wave.
Come on, clap and wave. Clap and wave. Come on, clap and wave. Everybody come.
तो तालियां हो जाए सभी लोगों के लिए।
ಕ್ವೀಸರಿಂದ ನಾವು ರೂಮಿಗೆ ಬಂದಿದ್ದು ಸುಮಾರು ಒಂದು 12 ಗಂಟೆ ಆಗಿತ್ತು, 12-1 ಗಂಟೆನೇ ಆಗಿತ್ತು. ಬಂದ ತಕ್ಷಣ ಎಲ್ಲರೂ ಅಲ್ಲೇ ಊಟ ಮಾಡಿದ್ರಿಂದ ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿ ನಾವು ಬೆಳಗ್ಗೆ ಎದ್ದು ಒಂದಷ್ಟು ಪುಣ್ಯಕ್ಷೇತ್ರಗಳಿಗೆ ಹೋಗಿ ರಿಟರ್ನ್ ನಮ್ಮ ಮೈಸೂರಿಗೆ ಬಂದ್ವಿ. ನಿಜವಾಗ್ಲೂ ನಮಗೆ ಗೋವಾದಲ್ಲಿ ಊಟ ಅನ್ನೋದು ಸ್ಯಾಟಿಸ್ಫ್ಯಾಕ್ಷನ್ನೇ ಆಗಲಿಲ್ಲ. ಯಾಕಂದರೆ ಎಲ್ಲ ಕಾಸ್ಟ್ಲಿನೇ ಇದೆ. ನಮ್ಮ ಕಡೆ ಫುಡ್ ತಿಂತೀನಿ ಅಂದರೆ ಏನೋ ಒಂಚೂರು ಅಲ್ಪ ಸ್ವಲ್ಪ ಪರವಾಗಿಲ್ಲ ಕೊಡ್ತಾರೆ, ಬಟ್ ರೇಟ್ ಮಾತ್ರ ಅಷ್ಟೇ ಕಾಸ್ಟ್ಲಿ ಇದೆ. ಬಟ್ ನಮಗೆ ನಮ್ಮ ಸೈಡ್ ಬಂದು ನಾವು ಊಟ ತಿನ್ನೋ ತನಕ ಏನೋ ಒಂಥರ ಬರ್ಗೆಟ್ಟವ್ರಂಗೆ ಆಗ್ಬಿಟ್ಟಿದ್ವಿ. ಅಷ್ಟು ಊಟದ ಬೆಲೆ ಏನು ಅನ್ನೋದು ಊಟ ಸಿಗದೇ ಇದ್ದಾಗ ಗೊತ್ತಾಗುತ್ತೆ ಅಂತಾರಲ್ಲ, ಸೊ ಹಂಗೆ ಆಯಿತು ನಮಗೆ. ನಿಜವಾಗ್ಲೂ ಊಟದ ಬೆಲೆ ನಮಗೆ ನಮ್ಮ ಸೈಡ್ ಊಟದ ಬೆಲೆ ಅಲ್ಲಿ ನನಗೆ ಗೊತ್ತಾಯಿತು. ಗೋವಾ ಮುಗಿಸಿ ಬರುವಾಗ ಮುರುಡೇಶ್ವರ, ಕೊಲ್ಲೂರು, ಸಿಗಂದೂರು, ಆಮೇಲೆ ಶೃಂಗೇರಿ, ಧರ್ಮಸ್ಥಳ, ಸುಬ್ರಹ್ಮಣ್ಯ ಈ ಎಲ್ಲ ಪುಣ್ಯಕ್ಷೇತ್ರಗಳನ್ನು ಸುತ್ತಕೊಂಡು ಮಂಗಳೂರಿಗೂ ಹೋಗಿ ಅಲ್ಲೂ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ನಾವು ಕಂಪ್ಲೀಟು ಒಂದು ವಾರ ಟ್ರಿಪ್ಪಿಗೆ ಹೋಗಿದ್ವಿ. ಸ್ಯಾಟರ್ಡೆ ಹೊರಟಿದ್ದು, ಮತ್ತೆ ಸ್ಯಾಟರ್ಡೆ ನೈಟೇ ನಾವು ನಮ್ಮ ನಮ್ಮ ಮನೆಗಳಿಗೆ ಬಂದಿದ್ದು. ಈ ಪ್ರೀವಿಯಸ್ ವಿಡಿಯೋದಲ್ಲಿ ಶಾರ್ಟ್ ವಿಡಿಯೋ ಆಗಿರ್ಬೋದು, ವ್ಲಾಗ್ಗಳಾಗಿರ್ಬೋದು, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತಾ ಇದೆ. Thank you so much. ಇದೇ ಥರ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.